ಕುಂದಾಪುರದ ಬಿ.ಜಿ ರಾಮಕೃಷ್ಣ ಎಂಬುವರಿಗೆ ಸರ್ಕಾರ ಪ್ರಶಸ್ತಿ ನೀಡಿ ಬಳಿಕ ವಾಪಸ್ ಪಡೆದದ್ದು ಖಂಡನೀಯ ಎಂದು ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪೃಥ್ವಿರಾಜ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಇವರು, ಉಡುಪಿ ಜಿಲ್ಲೆಯಲ್ಲಿ ಹಿಜಾಬ್ ವಿಚಾರವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲಾಯಿತು. ಆದರೆ ರಾಮಕೃಷ್ಣ ಅವರು ಒಬ್ಬ ಶಿಕ್ಷಕನಾಗಿ ಸಮಾನ ವಸ್ತ್ರ ಸಂಹಿತೆಯ ಭಾಗವಾಗಿ ಹಿಜಾಬ್ ಧರಿಸಿದ್ದ ವಿದ್ಯಾರ್ಥಿನಿಯರನ್ನ ತಡೆದಿದ್ರು. ಇದನ್ನೇ ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರ ಅವರಿಗೆ ನೀಡಿರುವ ಪ್ರಶಸ್ತಿಯನ್ನ ವಾಪಸ್ ಪಡೆದಿರುವುದು ಖಂಡನೀಯ. ರಾಜ್ಯ ಸರ್ಕಾರ ವಾಪಸ್ ಪಡೆದಿರುವ ಪ್ರಶಸ್ತಿಯನ್ನ ಅವರಿಗೆ ಮತ್ತೆ ಸಿಗುವಂತೆ ಮಾಡಬೇಕು. ಇಲ್ಲದಿದ್ದಲ್ಲಿ ಯುವ ಮೋರ್ಚಾ ವತಿಯಿಂದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ರು.
ಅಲ್ಲ, ಇದು ಅವರು ಆ ಒಂದು ಪ್ರಶಸ್ತಿ ಕೊಟ್ಟು ಹೋಗಿ ಹಾಗೆ ಇದ್ರೆ ಅದು ವಿರೋಧ ಯಾವ ಥರ ಇದೆ, ಹಾಗೆ ಯಾಕಾಗ್ತಾ ಇತ್ತು? ಅವರ ಮಾನಸಿಕತೆ ಇದೆ. ಆದರೆ ಇವತ್ತು ಒಬ್ಬರಿಗೆ ಒಂದೇ ಅವರಿಗೆ ಪ್ರಶಸ್ತಿಯನ್ನು ಕೊಡಬಾರ್ದಿತ್ತು, ಅವರ ಹೆಸರನ್ನು ಪರಿಗಣಿಸಬಾರ್ದಿತ್ತು. ಇವತ್ತು ಇದೇ ಸರ್ಕಾರದ ವ್ಯವಸ್ಥೆಯೊಳಗೆ ಅವರ ಹೆಸರನ್ನು ಪರಿಗಣಿಸಿ ಒಬ್ಬರಿಗೆ ಇವತ್ತು ಶಿಕ್ಷಕರ ದಿನಾಚರಣೆ ದಿನ ಒಬ್ಬರನ್ನ ಪರಿಗಣಿಸಿ ಮತ್ತೆ ವಾಪಸ್ ಆದೇಶ ಹಿಂದೆ ಪಡೆಯುವುದಂದ್ರೆ ಹೇಳಿ ಅವ್ರಿಗೆ ಅವಮಾನದ ರೀತಿ. ಒಬ್ಬ ಇವತ್ತು ಇಡೀ ಸರ್ಕಾರವೇ ಇಷ್ಟು ದೊಡ್ಡದಾಗಿ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಇದು ಅವರೊಬ್ಬರು ರಾಮಕೃಷ್ಣ ಜಿ.ಬಿ ಒಬ್ಬರಿಗೆ ಮಾಡಿದಂಥ ಅವಮಾನ ಇಲ್ಲ, ಸಮಸ್ತ ಶಿಕ್ಷಕರಿಗೆ ಮಾಡಿದಂಥ ಇಲ್ಲ. ನಾವು ನಮ್ಮ ಒಂದು ಹೋರಾಟಕ್ಕಿಂತ ನಾವು ಆರಂಭಿಕ ಹಂತದಲ್ಲಿ ಆಗ್ರಹವನ್ನು ಮಾಡ್ತೇವೆ. ಯಾಕಂದ್ರೆ ಒಬ್ಬರು ಶಿಕ್ಷಕರಿಗೆ ಇವತ್ತು ಶಿಕ್ಷಕರ ದಿನಾಚರಣೆ ದಿನ ಅವಮಾನ ಆಗಿದೆ. ಇದೊಂದು ಯಾಕಂದ್ರೆ ಇದು ಸಣ್ಣ ಸುದ್ದಿ ಅಲ್ಲ, ಯಾಕಂದ್ರೆ ಇದೊಂದು ದೊಡ್ಡ ಮಟ್ಟದ ವಿಚಾರ. ಆದ್ರಿಂದ ಅವರಿಗೆ ಪ್ರಶಸ್ತಿಯನ್ನು ವಾಪಸ್ ಕೊಟ್ಟರೆ ನಮ್ದೇನು ಅಭ್ಯಂತರ ಇಲ್ಲ. ಇಲ್ಲವಾದಲ್ಲಿ ಖಂಡಿತವಾಗಿ ನಾವು ರಸ್ತೆಗೆ.